ನಮಸ್ಕಾರ ಸ್ನೇಹಿತರೆ, Pooja's happy world YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಾತಾವರಣ ಅಂತೂ ಫುಲ್ ಮಳೆ ಐತಿ ನೋಡ್ರಿ. ಎಷ್ಟು ದಿವಸ ನಾನು ನೀರು ಹಾಕಿ ಎಷ್ಟೇ ನೀರು ಹಾಕಿರೋ ಗಿಡಗಳು ಬೆಳಿಲತ್ತದ್ದು, ಆದರೆ ಈಗ ಮಳೆ ವಾತಾವರಣಕ್ಕಂದ್ರೆ ಎಲ್ಲ ವಾತಾವರಣ ಹಚ್ಚ ಹಸಿರಾಗೈತಿ. ಸಮ್ಮು ಕೂಡ ನಾ ಕೆಲಸ ಮಾಡೋದ್ರೊಳಗಾಗಿ ಅವ ಟಿ ವಿ ನೋಡ್ಕೊತ ಮಲ್ಕೊಂಬಿಟ್ಟ. ಹಾಗಾಗಿ ನೀ ಬಟ್ಟೆ ತೊಳೆದು ಹಾಕ್ಬೇಕು, ಯಾಕಂದ್ರೆ ಈಗಿನ ಮಳೆಗಾಲ ಇದ್ರಾಗ ಅರಿವಿ ಜಲ್ದಿ ಒಣಗುಲ್ಲ. ಹಾಗಾಗಿ ಅಡುಗೆ ಮಾಡಿ ಫಸ್ಟ್ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೋದಿತ್ತು. ವಾರದಾಗ ಒಂದು ಎರಡು ಸಲ ಅಥವಾ ಎರಡು ದಿನಕ್ಕೊಮ್ಮೆ ನಾ ಈ ರೀತಿ ಕ್ಲೀನ್ ಮಾಡ್ಕೊತಾನು. ಪ್ರತಿದಿನ ಇತ್ತಲ್ಲ ಅರಿವಿಲೆ ಸ್ವಚ್ಛ ಮಾಡ್ಕೊತಿರ್ತಾನೆ. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಂದ್ರೆ ಏನೋ ಒಂದು ರೀತಿ ಸಮಾಧಾನ. ಯಾಕಂದ್ರೆ ನಾ ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗ ರೊಟ್ಟಿ ಚಪಾತಿ ಆಗಲಿ ಇಲ್ಲೇ ಮಾಡ್ತಿರ್ತೇನೆ, ಮನೆ ಮ್ಯಾಗ ಅಥವಾ ಯೂಸ್ ಮಾಡೋಲ್ಲ. ಹಾಗಾಗಿ ವಾರಕ್ಕೆ ಒಂದು ಎರಡು ಸಲ ಮೂರು ಸಲ ಕ್ಲೀನ್ ಮಾಡ್ಕೊಂಡ್ರೆ ಒಂದು ರೀತಿ ಸಮಾಧಾನ ಇರ್ತೈತಿ, ಮತ್ತು ನೋಡೋಕ್ಕೂ ಒಂದು ರೀತಿ ಕ್ಲೀನ್ ಆಗಿರ್ತೈತಿ. ಜುರುಳಿ ಆಗಲಿ ಅಥವಾ ಇರುವೆ ಆಗಲಿ ಜಾಸ್ತಿ ಆಗೋಲ್ಲ. ಹಾಗಾಗಿ ವಾರಕ್ಕೆ ಒಂದು ಮೂರು ಸಲ ಈ ರೀತಿ ಕ್ಲೀನ್ ಆಗ್ತಿರ್ತೈತಿ. ಹೊರಗಿನ ವಾತಾವರಣ ನೋಡ್ರಿ ಏನಾರ ಬಿಸಿ ಬಿಸಿ ತಿನ್ಬೇಕು ಅನಿಸ್ತೈತಿ. ಆದ್ರೆ ನನಗೆ ನಮ್ಮ ಮಮ್ಮಿ ಅಂದ್ರೆ ನಾವು ಮೊದ್ಲು ಮಮ್ಮಿ ಬೆಳಗ್ಗೆ ರೊಟ್ಟಿ ಮಾಡಿ ಹೋಗ್ತಾರೆ, ಸಾಯಂಕಾಲ ರೊಟ್ಟಿ ಮಾಡ್ಕಂದ್ರೆ ಕೆಲಸದಿಂದ ಬಂದು ರೊಟ್ಟಿ ಯಾರ್ದು ಮಾಡೋದಾಗಲ್ಲ ಹತ್ತರು. ಹೀಗಾಗಿ ಬೆಳಗಿನ ರೊಟ್ಟಿ ಇದ್ದು ಅಂದ್ರೆ ನಮ್ಮ ಮಮ್ಮಿ ಒಂದು ಪಲ್ಯ ಮಾಡಿಕೊಡ್ತಾರೆ. ಪಲ್ಯ ಅನ್ನೋಕ್ಕಿಂತ ಸಾರು ಜುನುಕ ನಿಮ್ಗೆ ಎಲ್ಲರಿಗೂ ಗುರ್ತಿದ್ದಿರ್ಬೇಕು. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮೊದಲನೇದಾಗಿ ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಬೋಗಾನಿ ಇಟ್ಟು, ನಿಮ್ಗೆ ಎಣ್ಣೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋರು, ನಾನಂತೂ ಸ್ವಲ್ಪ ಹಾಕ್ತಿರ್ತೇನೆ. ಯಾಕಂದ್ರೆ ನಾನು ಇಬ್ಬರು ಜನಕ್ಕೆ ಮಾಡ್ಕೊದೇನೆ, ಮಧ್ಯಾಹ್ನ ಮತ್ತು ನನ್ನ ದೊಡ್ಡ ಮಗ ಬರ್ತಿರ್ತ ಅವಂದು ಅವ್ನಿಗೋಸ್ಕರ ಮಾಡ್ಕೊದೇನೆ, ಅವ್ನಿಗೆ ಇದು ಇಷ್ಟ ಆಗ್ತೈತಿ. ಹಾಗಾಗಿ ಮನೆಯವ್ರಂತೂ ಅವರು ಡಬ್ಬಿ ತೊಗೊಂಡೋಗಿರ್ತಾರೋ, ಹಿಂಗಾಗಿ ನಾವು ಮಧ್ಯಾಹ್ನ ಇಬ್ಬರು ಪಲ್ಯ ಮಾಡೀನಿ. ಬೆಳಗ್ಗೆದೆಲ್ಲ ಖಾಲಿ ಆಯಿತು. ಹಾಗಾಗಿ ಬಿಸಿ ಮಳೆಗೆ ಸಜ್ಜಿ ರೊಟ್ಟಿ ಬೇರೆ ಇದ್ದು ನಿನ್ನೆ ಊರಿಂದ, ಹಾಗಾಗಿ ಚಪಾತಿ ಬೇರೆ ಇದ್ದು, ಅದ್ರ ಜೊತೆಗೆ ಬೇರೆ ಏನು ಟೇಸ್ಟ್ ಹತ್ತಲ್ಲ. ಇದು ಜುನುಕ ಒಂದು ರೀತಿ ಟೇಸ್ಟ್ ಹತ್ತೈತಿ ಮತ್ತು ಹೊಟ್ಟೆ ತುಂಬ ಊಟನೂ ಮಾಡ್ಬೋದು, ಹೆಲ್ದಿ ಆಗಿರ್ತೈತಿ. ಮೊದ್ಲು ಎಣ್ಣೆ ಹಾಕೊಂಡು ಅದಕ್ಕೆ ಜಾ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೊಂಡು ಒಂದು ಸ್ವಲ್ಪ ಕಾಯಿ ತಕ ಅದನ್ನು ಚಟಪಟ ಆಗಬೇಕು ಅಂತ ಉಳ್ಳಾಗಡ್ಡಿ, ನೀವು ಇದ್ರಾಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಉಳ್ಳಾಗಡ್ಡಿ ಚೆನ್ನಾಗಿ ಹುರ್ಕೋಬೇಕಂದ್ರೆ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು, ಕೆಂಪು ಕಲರ್ ತನಕ ಅದು ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ. ನೀವು ಉಳ್ಳಾಗಡ್ಡಿ ಇನ್ನೊಂದು ಸ್ವಲ್ಪ ಕಚ್ಚಾ ಇರ್ತಾಗೆ ಖಾರ ಉಪ್ಪು ಅದು ಹಾಕಿರಂದ್ರೆ ಅಷ್ಟು ಟೇಸ್ಟ್ ಆಗೋಲ್ಲ, ನಿಮಗೆ ಇಷ್ಟ ಆಗ್ತೀರ. ನಂಗಂತೂ ಜಾಸ್ತಿ ಉಳ್ಳಾಗಡ್ಡಿ ಇದ್ರಾಗ ಬೇದಿರ್ಬೇಕಂದ್ರೆ ಕ್ರಿಸ್ಪಿ ಆಗಿರ್ಬೇಕು, ಅವು ತಿನ್ನೋತ್ನಾಗ ಟೇಸ್ಟ್ ಭಾರಿ ಹತ್ತವು. ಆಮೇಲೆ ಇದೆಲ್ಲ ಉಳ್ಳಾಗಡ್ಡಿ ಹುರ್ಕೊ ಹುರ್ಕೋಬೇಕು ಒಂದು ಸ್ವಲ್ಪ. ಅದಕ್ಕೆ ನಾ ಗರಂ ಮಸಾಲ ಮತ್ತು ಅರ್ಶಿನ ಪುಡಿಯನ್ನು ಹಾಕದನು. ಇದ್ರಾಗ ಏನು ಬೇರೆ ಏನು ಹಾಕೋಂಗಿಲ್ಲ, ಕಡ್ಲೆ ಹಿಟ್ಟು ಇಟ್ಟಿತ್ತಂದ್ರೆ ಸಾಕು. ಪ್ರತಿಯೊಬ್ಬರ ಮನ್ಯಾಗೂ ಕಡ್ಲೆ ಹಿಟ್ಟು ಇರ್ತೈತಿ. ಮಸಾಲೆ ಖಾರ ನಾವು ಮಸಾಲೆ ಖಾರ ಮಾಡ್ತಿರ್ತೀವಿ ನೋಡಿ ವರ್ಷ ಪೂರ್ತಿ ಆಗುವಷ್ಟು ಆ ಖಾರ ಕೂಡ ಇದ್ರಾಗ ಹಾಕೊಂಡನು. ನೀವು ಹಸಿ ಮೆಣ್ಸಿನ್ಕಾಯಿ ಹಾಕೊಂಡ್ರೆ ಅಂದ್ರೆ ಅದ್ರೊಳಗೆ ಬೆಳ್ಳುಳ್ಳಿ ಅಥವಾ ಬೆಳ್ಳುಳ್ಳಿ ಖಾರ ಇತ್ತಂದ್ರೆ ಅದನ್ನು ಕೂಡ ಹಾಕ್ಕೋಬೋದು. ಆದ್ರೆ ನಾವು ಒಣ ಖಾರ ಹಾಕಿ ಮಾಡ್ಕೊಂಡ್ರು ಚಲೋ ಇರ್ತೈತಿ. ಹಸಿ ಮೆಣ್ಸಿನ್ಕಾಯಿ ಅಂತಂದ್ರೆ ಈಗ ವಾತಾವರಣ ಬೇರೆ ತಂಪೈತಿ, ಹೊಟ್ಟೆ ಬೇರೆ ಸರಿ ಇರಲ್ಲ, ಅಥವಾ ಹಸಿ ಮೆಣ್ಸಿನ್ಕಾಯಿ ಹುಡುಗರಿಗೆ ಜಾಸ್ತಿ ನಾ ಯೂಸ್ ಮಾಡೋಲ್ಲ. ಹಾಗಾಗಿ ಒಣ ಖಾರ ಹಾಕಿ ಮಾಡ್ತಿರ್ತಾನೆ. ಇದೊಂದು ಕುದಿ ಪೂರ್ಣ ಕುದಿ ಬರ್ಬೇಕು. ಈ ರೀತಿ ಕುದಿ ಬತ್ತಂದ್ರೆ ನಾ ಕಡ್ಲೆ ಹಿಟ್ಟು ತೊಗೊಂಡೇನಿ ಇಲ್ಲಿ. ನೀವು ಕಡ್ಲೆ ಹಿಟ್ಲೇನು ಕೂಡ ಮಾಡ್ಕೋಬೋದು, ಜೋಳ ಹಿಟ್ಲೇನು ಮಾಡ್ಕೋ. ಜೋಳ ಹಿಟ್ಲೆ ಏನೈತ್ಲ ಇದು ಮಾಡ್ಕೋತಂದ್ರೆ ಆಗ ತಿಂದು ಮಾಡ್ಬೋದು, ಸಂಜಿಕದ ತಿನ್ನೋಕ್ಕಾಗೋಲ್ಲ. ನೀವು ಕಡ್ಲೆ ಹಿಟ್ಲೆ ಮಾಡ್ಕೊಂಡ್ರೆ ಅಂದ್ರೆ ನೀವು ಸಂಜೆಗೂ ಇದನ್ನು ತಿನ್ಬೋದು. ಚಪಾತಿ ಆಗಲಿ ರೊಟ್ಟಿಗಾಗಲಿ ಅನ್ನಕ್ಕಾಗಲಿ ಮೂರದಕ್ಕೂ ಇದು ಚಲೋ ಆಗ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದು ಪೂರ್ತಿ ಹಿಟ್ಟು ಏನೈತಿಲ್ಲ ಗಂಟು ಬಿಡ್ದಂಗೆ ಗಂಟು ಆಗ್ದಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಒಂದು ಕುದಿ ಕುದಿಸಿ ನೀವು ಇದ್ರ ಮ್ಯಾಗ ಕೊತ್ತಂಬರಿ ಮತ್ತು ಕೊತ್ತಂಬರಿ ಕರಿಬೇವು ಕೂಡ ಯೂಸ್ ಮಾಡ್ಬೋದು. ನಾ ಇಲ್ಲಾಗಿತ್ತನ್ನು ಹಾಕುಲಾಗಿನಿ, ಸಿಂಪಲ್ಲಾಗಿ ಮಾಡ್ಕೊಂಡೆನು.
ಒಂದು ಪೂರ್ತಿ ಗಂಟು ಬಿಡ್ದಂಗೆ ಎಲ್ಲ ಇದನ್ನು ಅವು ಹಿಟ್ಟು ಹಾಕೋತ್ನಾಗ ಕಲ್ಸ್ಕೊಬೇಕು. ಪೂರ್ತಿ ಎಲ್ಲ ಒಂದು ಚೂರು ಗಂಟಾಗಬಾರ್ದು, ಆಮೇಲೆ ಟೇಸ್ಟ್ ಆಗೈತೆ. ನೀವು ಒಂದು ಸ್ವಲ್ಪ ಗಂಟು ಎಲ್ಲರಿ ಕಾದ್ರೆ ಅಂದ್ರೆ ಅದು ಹಿಟ್ಟು ಹಿಟ್ಟು ಹಿಟ್ಟಿರ್ತೈತೆ. ಯಾಕಂದ್ರೆ ಕಡ್ಲೆ ಹಿಟ್ಟಿಂದು ಮಾಡಿರ್ತೇವೆ. ಅದ್ರ ಜೊತೆ ಕಡ್ಲೆ ಹಿಟ್ಟನ್ನ ಅಂದ್ರೆ ಎಗ್ಗದ ತಿನ್ನಲ್ದಾರ ಕೂಡ ಕಡ್ಲೆ ಹಿಟ್ಟಿನ ಆಮ್ಲೆಟ್ ಕೂಡ ಮಾಡ್ಕೊಬೋದು. ಯಾಕಂದ್ರೆ ಈಗ ಹೊರಗೆ ಮಳೆ ಹತ್ತಿರ್ತೈತಿ, ಏನರ ಏನರ ಹೊಸ ಹೊಸ ತಿನ್ನಬೇಕು, ಸ್ನ್ಯಾಕ್ಸ್ ತಿನ್ಬೇಕಾದ್ರೆ ನಮ್ಗೆ ಹೆಲ್ದಿಯಾಗಿ ತಿನ್ಬೋದು. ಈ ಗೋಬಿ ಮಂಚೂರಿ ಎಲ್ಲ ಮನ್ಯಾಗೆಲ್ಲ ಮಾಡಿದ್ರೆ ಹುಡುಗರು ಸಣ್ಣ ಇರ್ತಾವೆ, ಕೆಮ್ಮು ಹತ್ತೋದು ಅದು ಇದು, ಮತ್ತು ನಮ್ಮಿಂದಾಗೆ ಮತ್ತು ಅವ್ರಿಗೆ ನಾವು ಹೆಲ್ತ್ ಹಾಳು ಮಾಡ್ದಂಗೆ ಆಗ್ತೈತಿ. ಹಾಗಾಗಿ ಜಾಸ್ತಿನ ಏನು ಮನ್ಯಾಗಿರುವಂಥ ಫುಡ್ಸ್ ಆಗಲಿ ಅಥವಾ ಕಾಯಿಪಲ್ಲೆ ಏನಿರ್ತೈತಲ್ಲ ಅದ್ರಾಗ ಯೂಸ್ ಮಾಡಕ್ಕೆ ಮಾಡ್ತಿರ್ತೇನೆ. ಈ ನನ್ನ ನಮ್ಮ ಸಂಪ್ರೀತು ಕೂಡ ಇದನ್ನು ಜಾಸ್ತಿ ಇಷ್ಟಪಡ್ತೀನಿ ಅಂತ. ಅವಂತೂ ಇನ್ನು ಸ್ಕೂಲ್ದಿಂದ ಬರೋ ಟೈಮ್ ಆಗೈತಿ. ಹಾಗಾಗಿ ಬಿಸಿದು ಬಿಸಿದ ಅನ್ನ ಅಂತೂ ಕುಕ್ಕರ್ಗೆ ಹಚ್ಚಿದಾನು. ಇದನ್ನಷ್ಟು ಮಾಡಿನಂದ್ರೆ ನಿಮ್ಮ ಹೊಟ್ಟೆ ತುಂಬ ಊಟ ಮಾಡ್ತಾ. ಬೆಳಗ್ಗೆ ಅವಲಕ್ಕಿ ಅಷ್ಟೇ ಓದಿರ್ತಾರೆ, ಯಾಕಂದ್ರೆ ಶನಿವಾರ ಜಲ್ದಿ ಹೋಗೋದಿರ್ತೈತಿ, ನಾಷ್ಟ ಅಂತೂ ಮಾಡೋಲ್ಲ ಅವ್ರು. ಏನು ಡಬ್ಬಿ ಕಟ್ಟಿರ್ತೇವೆ ಅದಟ್ಟ ಓದಿರ್ತಾರೆ ನೋಡಿರಿ. ಈಗ ನಾನು ನಿನ್ನ ತಂದಿದ್ದು ಊರಿಂದ ಚಪಾತಿ ಮತ್ತು ಸಜ್ಜೆ ರೊಟ್ಟಿದಾವೆ, ಅದ್ರ ಜೊತೆಗೆ ಒಂದು ಉಪ್ಪಿನಕಾಯಿ ಹಾಕ್ಕೊಂಡ. ಇದು ತಿನ್ನಕ್ಕಂತೂ ಸೂಪರಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಅಥವಾ ಯಾರ್ಯಾರು ಮಾಡಿರ್ತಿರಲ್ಲ ಅವರು ಎಲ್ಲ ನೋಡಿರಿ. ವಿಡಿಯೋದ ನೋಡಿದ್ದಕ್ಕೆ ಪ್ರತಿಯೊಬ್ಬರು ಧನ್ಯವಾದಗಳು.